ತುಂಬಾ ಕಳ್ಕೊಂಡ್ಬಿಟ್ಟಿವಿ ನಾವೆಲ್ಲ, ತಾಳ್ಮೆನೇ ಇಲ್ಲ. ಒಂದು ಕಡೆ ಕುಳಿತುಕೊಳ್ಳಿಕ್ಕೆ ವ್ಯವಧಾನ ಕಡಿಮೆ, ಸಮಾಧಾನ ಕಡಿಮೆ, ತಾಳ್ಮೆನೇ ತಪಸ್ಸು. ಸಸಿ ನೆಟ್ಟು ಫಲ ಬರುವನಕ ತಾಳು, ಕಾಸಿಟ್ಟಾಲು ಉಕ್ಕಿ ಬರುವನಕ ತಾಳು, ಕಟ್ಟಿಟ್ಟ ಬುತ್ತಿ ಮುಂದೆ ಉಣಲುಂಟು ತಾಳು, ಕಷ್ಟ ಬಂದರೆ ತಾಳು ಕಂಗೆಡಬೇಡ ತಾಳು, ದುಷ್ಟ ಮನುಜರಾಡುವ ನಿಷ್ಠೂರದ ನುಡಿತಾಳು, ಅರಿತು ಅಂಗಿಸುವರ ಅಗೆತನದ ನುಡಿತಾಳು, ತಾಳುವಿಕೆಗಿಂತನ್ಯ ತಪವಿಲ್ಲ ಕಂಡ್ಯ, ಬಲ್ಲವರೇ ಬಲ್ಲರು ಪೇಳುವೆನಿ ಸೊಲ್ಲ. ಇವತ್ತು ಸಸಿ ನೆಟ್ಟು ನಾಳೆ ಫಲ ಸಿಗುವುದಿಲ್ಲ, ತಾಳ್ಮೆಯಿಂದ ಕಾಯ್ಬೇಕು. ಕಟ್ಟಿಟ್ಟ ಬುತ್ತಿ ಮುಂದೆ ಉಣಲುಂಟು ತಾಳು. ನಾವು ಒಳ್ಳೇದು ಮಾಡ್ತಿದ್ದೀವಿ, ಧರ್ಮ ಮಾಡ್ತಿದ್ದೀವಿ, ಉತ್ತಮರಾಗಿ ಬದುಕ್ತಿದ್ದೀವಿ ಅಂದ್ರೆ ನಾವೀಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಯಾರಿಗಾದ್ರೂ ದಾನ ಕೊಟ್ಟರೆ ಸಂಜೆ ಆರು ಗಂಟೆಗೆ ನಮಗೂ ದಾನ ಕೊಡಬೇಕು ಅಂತ ಬಯಸಬಾರ್ದು. ಕಟ್ಟಿಟ್ಟ ಬುತ್ತಿ ಅದು ಒಂದಿದ್ದು ಫಲ ಕೊಡ್ತು, ಸ್ವಲ್ಪ ಸಮಾಧಾನವಾಗಿರು. ಕಷ್ಟ ಬಂದರೆ ತಾಳು, ಕಂಗೆಡಬೇಡ ತಾಳು. ಕಷ್ಟ ಎಲ್ರಿಗೂ ಬಂದದೆ. ಹರಿಶ್ಚಂದ್ರ ಮಹಾರಾಜನಿಗೆ, ನಳಮಹಾರಾಜನಿಗೆ, ಸತ್ಯವ್ರತ, ವಿಕ್ರಮರಾಜ, ಧರ್ಮರಾಯ, ನಾವೀಗೆಲ್ಲ ದೇವಸ್ಥಾನ ಕಟ್ಟಿದ್ವು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಅಲ್ಲ ಅಲ್ವಾ? ಎಷ್ಟೆಲ್ಲ ಕಷ್ಟ. ಶ್ರೀರಾಮಚಂದ್ರ ನಾವು ನೋಡ್ತಿದ್ದೀವಿ, ನಾನೂರು ಕೋಟಿ ರೂಪಾಯಿ ವಜ್ರ ಹಾಕವ್ರೆ ಅಂತ ಯಾರೋ ಹೇಳ್ತಿದ್ರು ದೇಹದ ಮೇಲೆ. ಏನ್ ರಾಮನ ಮೂರ್ತಿ ಬಹಳ ಪ್ರಕಾಶಮಾನವಾಗಿ ಪ್ರಾಜ್ವಲಮಾನವಾಗಿ ಶ್ರೀರಾಮಚಂದ್ರ ಕಾಣ್ತಾ ಇದ್ದಾನೆ ಭಗವಂತ. ಆದ್ರೆ ಶ್ರೀರಾಮಚಂದ್ರನ ಬದುಕು ನೋಡ್ಬೇಕಲ್ಲ ನಾವು. ಹನ್ನೆರಡು ವರ್ಷಕ್ಕೆ ಕಾಡ್ಗೋಗಿದ್ದು ರಾಮ ಮೊದಲು ವಿಶ್ವಾಮಿತ್ರ ಮಹರ್ಷಿ ಕರ್ಕೊಂಡು ಹೊಂಟರು ರಾಕ್ಷಸ ಸಂಹಾರಕ್ಕೆ. ಅಲ್ಲಿ ಹೋಗಿ ರಾಕ್ಷಸ ಸಂಹಾರ ಮಾಡಿ ನಂತರ ಮಿಥಿಲೆಗೆ ಹೋಗಿ ಆ ಸೀತಾಮಾತೆ ಕೈ ಹಿಡಿದು ಕರ್ಕೊಂಡು ಬಂದು ಇನ್ನೇನು ಪಟ್ಟಾಭಿಷೇಕ ಆಗ್ತದೆ ಅನ್ನುವಾಗ ಮತ್ತೆ ಬಂತು ಕಷ್ಟ ಕೈಕೆ ರೂಪದಲ್ಲಿ. ಕಟ್ಟು ನನ್ನ ಮಗನ ಪಟ್ಟ ಅಟ್ಟು ರಾಮನ ಕಾಡಿಗೆ ಅಂದ್ರು. ಅಲ್ಲಿಂದ ಕಳಿಸಿದ್ರು. ಸಹೋದರ ಲಕ್ಷ್ಮಣ ಸೀತಾಮಾತೆಯೊಡಗೂಡಿ ರಾಮಚಂದ್ರ ಅನ್ಕೊಂಡ, ರಾಜ್ಯದ ಪಡಗ ರಾಜ್ಯ ಇರಲಿ, ಅನ್ ಆನಂದವಾಗಿರೋಣ ಅಂತ ಹೊರಟ. ಆದರೆ ಹೋಗೋ ದಾರಿಗೆ ಬಂತು ಸುದ್ದಿ, ಅಪ್ಪ ಇಲ್ಲ ಅಂತ. ನಾವೆಲ್ಲ ಪೂಜೆ ಮಾಡುವಂಥ ಶ್ರೀರಾಮದೇವರು ಸತ್ತ ತಂದೆ ಮುಖ ನೋಡ್ಲಿಕ್ಕಾಗ್ಲಿಲ್ಲ, ಅವನ ಬಾಯಿಗೆ ನಾಲ್ಕನೇ ನೀರು ಬಿಡ್ಲಿಕ್ಕಾಗ್ಲಿಲ್ಲ. ಇನ್ನು ನಾವು ಮಾತ್ರ ಕಷ್ಟ ಕಷ್ಟ ಅಂತ ಬಡ್ಕಂತೀವಿ. ಅಲ್ಲಿಂದ ಬಂದು ಪರ್ಣಕುಟೀರ ನಿರ್ಮಿಸಿಕೊಂಡು ಸಂತೋಷವಾಗಿರೋಣ ಅಂದುಕೊಂಡ್ರೆ ಅಲ್ಲೂ ಬಂತು ಗ್ರಾಚಾರ ರಾವಣನ ರೂಪದಲ್ಲಿ. ಒಂದು ರಾವಣ ಸೀತಾಮಾತೆ ಅಪಹರಣ ಮಾಡಿಬಿಟ್ಟ. ಅಲ್ಲೂ ಕಣ್ಣೀರೇ, ಅಲ್ಲೂ ದುಃಖನೇ. ರಾಮಚಂದ್ರ ಅಯೋಧ್ಯೆಯಿಂದ ಕರ್ನಾಟಕಕ್ಕೆ ಬಂದ ಮೇಲೆ ಸ್ವಲ್ಪ ದುಃಖ ಕಡಿಮೆ ಆಗಿ, ಯಾಕೆ ಅಂದ್ರೆ ಇಲ್ಲಿ ಸಿಕ್ಕಿದ ಸುಗ್ರೀವ ಮತ್ತೆ ಹನುಮಂತ, ಆಂಜನೇಯ ಕರ್ನಾಟಕದವನು, ಕಿಷ್ಕಿಂದೆ. ರಾಮನ ದುಃಖ ಕಡಿಮೆ ಆಗಿದ್ದೆ ಕರ್ನಾಟಕಕ್ಕೆ ಬಂದ ಮೇಲೆ. ಕಾಕತಾಳೀಯ ಈಗ ನೋಡ್ರಿ, ರಾಮನ ಶಿಲಾಮೂರ್ತಿ ಶಿಲೆ ಸಿಕ್ಕಿದ್ದು ಕರ್ನಾಟಕದಲ್ಲೇ, ಕೆತ್ತಿದಂತ ಯೋಗಿರಾಜ್ ಅರುಣ್ ಯೋಗಿರಾಜ್ ನಮ್ಮ ಹೆಮ್ಮೆಯ ಶಿಲ್ಪಿ, ಅವರು ಕರ್ನಾಟಕದವರು.
ಅಂತ ರಾಮಚಂದ್ರ ಕರ್ನಾಟಕಕ್ಕೆ ಬಂದ. ಸುಗ್ರೀವ, ಹನುಮಂತ, ಜಾಂಬವಂತ ಎಲ್ಲ ಸಿಕ್ಕಿದ್ರು. ಸುಗ್ರೀವ ಸಖ್ಯವಾಯಿತು, ಸೀತಾಮಾತೆ ಇಲ್ಲಿದ್ದಾಳೆ ಅಂತ ಗೊತ್ತಾಯಿತು. ಸಮುದ್ರಕ್ಕೆ ಸೇತುವೆ ಕಟ್ಟಿ ಅಲ್ಲಿ ಲಂಕಾನಗರಕ್ಕೆ ಹೊರಟು ಅಲ್ಲೂ ಯುದ್ಧ, ಯುದ್ಧದೊಳಗೂ ದುಃಖ. ಪ್ರೀತಿಯ ಲಕ್ಷ್ಮಣನನ್ನ ಇಂದ್ರಜಿತು ಬಿಟ್ಟಂತ ವಿಷಬಾಣ ಮೃತ್ಯುವಿನೆಡೆಗೆ ಕೊಂಡೊಯ್ಯಲಿಕ್ಕೆ ಆರಂಭಿಸ್ತು. ಇನ್ನು ತಮ್ಮ ಇಲ್ಲ ಅಂತ ಅಲ್ಲೂ ದುಃಖನೇ ರಾಮನಿಗೆ. ಆಗ ಹನುಮಂತ ಸಂಜೀವಿನಿ ಪರ್ವತ ಹೊತ್ತುಕೊಂಡು ಬಂದು ಆ ಲಕ್ಷ್ಮಣನ ಪ್ರಾಣ ಉಳಿಸ್ತ. ಅಲ್ಲಿ ಗೆದ್ದು ರಾವಣ ಕುಂಭಕರ್ಣ ಸಂಹಾರ ಮಾಡಿ ಸೀತಾಮಾತೆ ಕರ್ಕೊಂಡು ಬಂದು, ಏನೋ ಬಿಡಪ್ಪ ಎಲ್ಲ ಮುಗೀತಲ್ಲ, ಸಂತೋಷವಾಗಿರುವ ಅಂತ ಪಟ್ಟಾಭಿಷಕ್ತನಾದ. ಶುರು ಮಾಡಿದ್ರು ಜನ. ಇವನು ಯಾವ ಸೀಮೆ ರಾಜ್ಞಯ, ಅವನ್ಯಾರೋ ಹೊತ್ಕೊಂಡು ಹೋಗಿದ್ದ ಹೆಡ್ತಿ ಕರ್ಕ ಬಂದು ಬಾಳ್ತಾವನೆ. ನೋಡ್ರಿ ಎಂಥ ಕುಹಕ, ಎಂಥ ನಿಂದನೆ ಈ ಜಗತ್ತೊಳಗೆ. ನಾವು ಪೂಜೆ ಮಾಡೋ ರಾಮದೇವರಿಗೆ. ಇನ್ನು ಸೀತಾ ಪರಿತ್ಯಾಗ. ಇಲ್ಲಿ ಬಹಳ ಜನ ರಾಮನ ಒಯ್ಯೋರು ಹೇಳ್ತಾರೆ, ಏ ಅವನೆಂತ ರಾಮನ್ರಿ, ಹೆಂಡತಿ ಬಿಟ್ಟವನು ಅಂತ. ಆದರೆ ಪ್ರಜಾಪಾಲಕ ಆಗ ಅವನು. ರಾಜಪ್ರಭುತ್ವ ಇದ್ರೆ ಪ್ರಜೆಗಳ ಭಾವನೆಗೂ ಬೆಲೆ ಕೊಟ್ಟುಬಿಟ್ಟ ರಾಮಚಂದ್ರ. ತುಂಬು ಗರ್ಭಿಣಿ ಸೀತಾಮಾತೆ ಕಾಡಿಗೆ ಹೋದ್ಲು. ಆ ತುಂಬು ಗರ್ಭಿಣಿ ಕಾಡಲ್ಲೇ ಮಕ್ಕಳು ಪಡೆದಿದ್ದು ಕುಶಲವರು, ಕುಶಲವರು, ಕುಶಲವರು. ಈ ಜಗತ್ತಿಗೆ ಅವರ ಹೆಸರು ಕೇಳಿದ್ರೆ ಕುಶಲ, ಕ್ಷೇಮ ಅಂತ. ಮತ್ತೆ ಅಶ್ವಮೇಧ ಯಾಗ ಮಾಡಿದಾಗ ರಾಮನಿಗೆ ಎದುರಾಗಿ ನಿಂತರು ಮಕ್ಕಳು. ಇಂಥ ರಾಮಚಂದ್ರ ಕಟ್ಟ ಕಡೆಗೆ ದೇಹತ್ಯಾಗ ಮಾಡಿದ್ದೆಂಥ ಸ್ಥಿತಿಲಿ ಅಂದ್ರೆ, ಸಹೋದರನಾದ ಲಕ್ಷ್ಮಣನ ಅಗಲಿಕೆ ದುಃಖವನ್ನು ಸಹಿಸಲಾಗದೆ ಅಯೋಧ್ಯೆಯ ಸಮೀಪ ಇರುವಂಥ ಸರಯೂ ನದಿನಲ್ಲಿ ತನ್ನ ದೇಹವನ್ನು ಬಿಟ್ಟು ಶ್ರೀಮನ್ನಾರಾಯಣ ರೂಪ ವೈಕುಂಠ ಸೇರ್ತು. ಇಷ್ಟು ಚಂದದ ಗುಡಿ ಕಟ್ಟಿ ನಾನ್ನೂರು ಕೋಟಿ ರೂಪಾಯಿನ ವಜ್ರ ಹಾಕ್ಬಿಟ್ಟು ರಾಮನ್ ಚಂದ ನೋಡ್ಕ ಕೂತೀವಲ್ಲ ನಾವು, ರಾಮನ ಕಷ್ಟ ಗೊತ್ತಾ ನಮಗೆ? ಹಾಗೆ ಈ ಜೀವನದಲ್ಲಿ ಕಷ್ಟ ಯಾರು ಅನುಭವಿಸ್ತಾರೋ, ಕಷ್ಟಕ್ಕೆ ಕುಗ್ಗದೆ ಯಾರು ಎದೆ ಕೊಟ್ಟು ನಿಲ್ತಾರೋ ಅವರೇ ದೇವರು. ಅದಕ್ಕೆ ಕಷ್ಟ ಬಂದರೆ ತಾಳು, ಕಂಗೆಡಬೇಡ ತಾಳು, ದುಷ್ಟ ಮನುಜರಾಡುವ ನಿಷ್ಠುರದ ನುಡಿ ತಾಳು, ಅರಿತು ಅಂಗಿಸುವ ರಾಗತನದ ನುಡಿ ತಾಳು. ನಮಗೆ ತಾಳ್ಮೆನೇ ಇಲ್ವಲ್ರಿ? ಮದುವೆ ಮನೆಗೆ ಹೋಗ್ರವ ನೋಡ್ರಿ, ಒಂದ್ ಪಂಕ್ತಿ ಅನ್ನ ತಿಂತಿದ್ರೆ ಬೆನ್ನಿಂಚರ್ ಮೂರು ಲೈನ್ ನಿಂತಿರ್ತಾರೆ ಹೋಗಿ. ಗಂಡು ತಾಳಿ ಕಟ್ಟು ಮೊದಲೇ ಮೂರು ಪಂಕ್ತಿ ಊಟ ಆಗೋಗಿರ್ತದೆ ಈಗ. ಅಂತ ಕಾಲ ಬಂದ್ಬಿಟ್ಟದೆ. ಬೆನ್ನಿಂಚರ್ ಹೋಗಿ ನಿಂತ್ಬಿಟ್ರೆ ಆ ಮುಂದೆ ಅನ್ನ ತಿನ್ನೋರ್ ಗತಿ ಏನಾಗಬೇಕು? ಅವ್ರು ತಿಂತಿರ್ತಾರೋ, ನೀವು ಹೋಗಿ ಹಿಂದ್ಗಡೆ ನಿಂತು ಬಿಡ್ತೀರೋ? ಬೇಡ, ಅವ್ರ ಕಷ್ಟ. ಪಂಕ್ತಿ ಬಿಟ್ಟು ಹೇಳೋಂಗಿಲ್ಲ, ಊಟನೂ ಮಾಡಬೇಕು. ಬರಗೇಟ್ ಇಲಾಖೆ ಸಹ ಪೀಠ ತಿನ್ನಂಗೆ ದಮ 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 ಎಂಥ ಸ್ಥಿತಿಗೆ ತಂದ್ಬಿಟ್ರು. ಅದಕ್ಕೆ ತಾಳ್ಮೆ ಇರಬೇಕು. ಅನ್ನ ತಿನ್ನೋದ್ರಲ್ಲಾರು ತಾಳ್ಮೆ ಬೇಕು. ಮೊದಲೆಲ್ಲ ಹಳ್ಳಿಲಿ ಊಟ ಹಾಕಿದ್ರೆ ದೇವಸ್ಥಾನ ಬಾಗ್ಲಲ್ಲಿ ಮಣ್ಣು ಕಲ್ಲು ಮುಳ್ಳು ಎಲ್ಲ ಕೂತ್ಕೊಂಡು ಅನ್ನ ತಿನ್ಬಿಡ್ರು. ಈಗ ಸಾಮಿಯಾನ ಬಂತು, ಟೇಬಲ್ ಬಂತು, ಚೇರ್ ಬಂತು, ಆದರೂ ಸಮಾಧಾನ ಇಲ್ಲ. ಹೋಗ್ರವ ಅಲ್ಲಿ ಪದ ಕೇಳ್ರಿ, ಕತೆ ಕೇಳ್ರಿ ಅಂದ್ರೆ ಎಲ್ಲ ಹೋಗಿ ಬೆನ್ನಿಂಚ ನಿಂತ್ಕೊಂಡ್ಬಿಡೋದು ಅಲ್ಲಿ. ಅದಕ್ಕೆ ತಾಳ್ಮೆಯಿಂದ ಬದುಕೋಣ. ಇವತ್ತಲ್ಲ ನಾಳೆ ನಮ್ಮ ಕಷ್ಟ ಇರೋದಿಲ್ಲ, ಇವತ್ತಲ್ಲ ನಾಳೆ ನಮ್ಮ ದುಃಖ ಇರೋದಿಲ್ಲ. ಹಂಗಂತೇಳಿ ಮುಂದೆ ಯಾವುದೋ ಭವಿಷ್ಯಕ್ಕೆ ಎದುರ್ಕೊಂಡು ಇವತ್ತಿನ ಸಂತೋಷ ಬಲಿ ಕೊಡೋದು ಬೇಡ. ಸಂತೋಷ ಅನ್ನೋದಿರಲಿ. ತಾಳಿದವನು ಬಾಳಿಯಾನು ಅಂತ.